ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಮತ್ತೊಂದು ದಿವಸ ದೇವರ ವಾಕ್ಯದಿಂದ ಪ್ರಾರ್ಥನೆಯಿಂದ ದೇವರಲ್ಲಿ ಸಮಯ ಕಳೆಯಲಿಕ್ಕೆ ನಾವು ಸಿದ್ಧ ಮನಸ್ಸಿನಿಂದ ಬಂದವರಾಗಿದ್ದೇವೆ. ದೇವಾದಿ ದೇವನಿಗೆ ಸ್ತೋತ್ರ ಉಂಟಾಗಲಿ. ಈ ದಿನದಲ್ಲಿ ನೀವು ವಾಕ್ಯವನ್ನು ಗಮನಿಸುವಾಗ ಬಡತನ ಸಿರಿತನಗಳ ಕುರಿತಾಗಿ ಮಾತನಾಡಿಕೊಳ್ಳಲಿಕ್ಕೆ ಹೋಗ್ತಾ ಇದ್ದೇವೆ. ಪ್ರಿಯ ದೇವಜನವೇ, ಕಳೆದ 2 ದಿನಗಳ ಹಿಂದೆ ರಾಜಾಜಿನಗರ ಮೆಟ್ರೋದಲ್ಲಿ ಒಂದು ಘಟನೆ ಸಂಭವಿಸಿತು. ಏನಂದರೆ, ಒಬ್ಬ ರೈತ ತುಂಬ ಬಟ್ಟೆ ಹಳೆಯದಾಗಿರುವಂಥ ಬಟ್ಟೆ, ತಲೆಯ ಮೇಲೆ ಮೂಟೆ, ಕೊಳಕಾಗಿ ಕಾಣಿಸಿಕೊಂಡ ಅವರನ್ನು ಅಲ್ಲಿರುವ ಸಿಬ್ಬಂದಿ ಮೆಟ್ರೋಗೆ ಹತ್ತಕ್ಕೆ ಬಿಡಲ್ಲ, ನೀವು ಹತ್ತಬಾರದು ಅಂತ ಗಲಾಟೆ ಮಾಡಿದರು. ಇದನ್ನು ಕಂಡಂಥ ಕೆಲವು ಆ ವ್ಯಕ್ತಿಗಳು, ಯಾಕೆ ಪಾಪ ಈ ಬಡವರಾದರೆ ರೈತರಾದರೆ ಹತ್ತಬಾರ್ದ ಅಂತ ಕೆಲವರು ಜಗಳ ಮಾಡಿದ್ರೆ, ಇನ್ನು ಕೆಲವರು ಹತ್ತಲಿಕ್ಕೆ ಬಿಡಲಿಲ್ಲ. ಆದರೆ ಕೊನೆಗೇನು ಹತ್ತಿದರು. ಕಾರಣ ಬಡತನ. ಇನ್ನೊಬ್ಬ ವ್ಯಕ್ತಿ ನಮಗೆ ಗೊತ್ತುಂಟು, ಆ ಪ್ರಪಂಚದಲ್ಲಿ ಅತಿ ಹೆಚ್ಚು ಕಾಲ, ಒಂದು ವೇಳೆ ಈ ಮಧ್ಯಕಾಲದಲ್ಲಿ ಶ್ರೀಮಂತರ ಪಟ್ಟಿಯಲ್ಲಿದ್ದಂಥ ಬಿಲ್ ಗೇಟ್ಸ್ ಎಂಬುವರು ಒಂದು ಮಾತನ್ನು ಹೇಳುತ್ತಾರೆ. ಏನಂದ್ರೆ ಆ ಮಾತು ಈ ರೀತಿಯಾಗಿ, if you are born poor it is not your mistake, but if you die poor it's your mistake ಅಂತ ಹೇಳ್ತಾ ಇದ್ದಾರೆ. ಅಂದರೆ ನೀವು ಬಡವರಾಗಿ ಹುಟ್ಟಿದರೆ ಅದು ನಿಮ್ಮ ತಪ್ಪಲ್ಲ, ಆದರೆ ನೀವು ಬಡವರಾಗಿ ಸತ್ತರೆ ಅದು ನಿಮ್ಮ ತಪ್ಪು ಅಂತ ಬಿಲ್ ಗೇಟ್ಸ್ ಅವರು ಹೇಳ್ತಾರೆ. ಹಾಗಾದರೆ ಈ ಮಾತನ್ನು ಅನುಸರಿಸಿ ನಾವು ದೇವರ ವಾಕ್ಯದಲ್ಲಿ ಏನು ಹೇಳ್ತದೆ, ಈ ಪರಿಸ್ಥಿತಿಗಳನ್ನು ನೋಡಿ ಏನು ಹೇಳ್ತದೆ ಎಂಬುದಾಗಿ ನಾವು ಸ್ವಲ್ಪ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಇವತ್ತಿನ ಮುಖ್ಯವಾದ ದೇವರ ವಾಕ್ಯವು ನಾವು ನೋಡುವುದಾದರೆ ಕೀರ್ತನೆಗಳ ಗ್ರಂಥ 113:7 ವಚನ. ಆತನು ದೀನರನ್ನ ಧೂಳಿಯಿಂದ ಎಬ್ಬಿಸಿ ಬಡವರನ್ನ ತಿಪ್ಪೆಯಿಂದ ಎತ್ತುತ್ತಾನೆ ಎಂಬುದಾಗಿ. ಪ್ರೀತಿ ದೇವಜನವೇ, ಈಗ ಮೊದಲು 2 ಘಟನೆಯನ್ನು ನಾನು ನಿಮಗೆ ಹೇಳಿದೆ ಪಾಪ. ಒಂದು ಘಟನೆ ಈ ಬಡತನ, ಇಲ್ಲಿ ವಾಕ್ಯ ಗಮನಿಸಿದಿರ, ಆತನು ದೀನರನ್ನ ಧೂಳಿಯಿಂದ ಎಬ್ಬಿಸ್ತಾನೆ, ಒಂದು ದೀನರನ್ನ. ಎರಡನೇ ಭಾಗ ದೇವರ ವಾಕ್ಯ ಹೇಳುತ್ತದೆ, ಬಡವರನ್ನ ತಿಪ್ಪೆಯಿಂದ ಎತ್ತುತ್ತಾನೆ ಎಂದು ಹೇಳ್ತಾನೆ. ತಿಪ್ಪೆ ಅಂದರೆ ನಿಮಗೆ ಗೊತ್ತು, ಎಲ್ಲ ವೇಸ್ಟ್, ಬೇಡದೆ ಇರುವಂಥ ಏನು ಎಲ್ಲ ತ್ಯಾಜ್ಯಗಳನ್ನು, ಏನು ನಮ್ಮ ಮನೆಯಲ್ಲಿನ ಕಸ, ಎಲ್ಲ ಪೇಪರು, ಎಲ್ಲ ಒಂದು ವೇಳೆ ಪ್ರಾಣಿಗಳದು ಎಲ್ಲ ತೆಗೆದುಕೊಂಡು ಹೋಗಿ ಬೇಡದೆ ಇರುವಂಥ ಸ್ಥಳಕ್ಕೆ ಹಾಕುತ್ತೇವೆ. ಹೌದು, ಅದು ಬೇರೆ ಕೆಲಸಕ್ಕೆ ಉಪಯೋಗವಾದರೂ ಕೂಡ ಮನುಷ್ಯರು ವಾಸಿಸುವ ಸ್ಥಳದಲ್ಲಿ ಇರೋದಿಲ್ಲ. ಈ ವಾಕ್ಯದಲ್ಲಿ ಹೇಳ್ತಾ ಇದೆ, ತಿಪ್ಪೆಯಲ್ಲಿರುವಂಥ ಬಡವರನ್ನ ಮೇಲಕ್ಕೆತ್ತುತ್ತಾನೆ ಎಂಬುದಾಗಿ. ಪ್ರಿಯ ದೇವಜನವೇ, ಬಡತನ ಅಂದರೆ ಏನು? ಬಡತನ ಅಂತ ಹೇಳಿದರೆ ಕೆಲವರು ಹೇಳ್ತಾರೆ ಏನಂದರೆ ಕಡು ಬಡತನ, ಏನೋ ಪೂರ್ಣ ಬಡತನ, ಕೆಲವರು ಹೇಳ್ತಾರೆ ದಾರಿದ್ರ್ಯ, ದರಿದ್ರ, ದಾರಿದ್ರ್ಯ ಅಂತಾರಲ್ವ, ದಾರಿದ್ರ್ಯ, ದರಿದ್ರ ಅನ್ನೋದಕ್ಕಿಂತ ದಾರಿದ್ರ್ಯ ಅಂತಾರಲ್ವ, ಆ ರೀತಿಯಾಗಿ ಇರ್ತಾರೆ. ಪ್ರಿಯರೇ, ಇಲ್ಲಿ ಮುಖ್ಯವಾಗಿ ನೋಡುವಾಗ ಅತಿ ಶ್ರೀಮಂತರಾಗಲಿ ಕಡು ಬಡವರಾಗಲಿ ಹೊಟ್ಟೆಗೆ ತಿನ್ನೋದು ಊಟನೇ. ಆ ಊಟ ಏನೇ ಆಗಿರಬಹುದು, ಅದು ವೆಜ್ಜು ನಾನ್ ವೆಜ್ಜು, ಚೆನ್ನಾಗಿ ಟೇಸ್ಟ್ ಇರೋದು ಇಲ್ಲದೇ ಇರೋದು ಏನೇ ಆಗಿರ್ಬೋದು, ಆದರೆ ಪ್ರತಿಯೊಬ್ಬರು ತಿನ್ನುವಂಥದ್ದು ಏನಂದರೆ ಊಟ. ಸೊ ಮೊದಲ ಕಾಲದಲ್ಲಿ ಒಂದು ಸರ್ಕಾರದಲ್ಲಿ ಒಂದು ಸ್ಲೋಗನ್ ಈ ರೀತಿಯಾಗಿ ಬಂದಿದೆ, ನಿಮಗೆ ಗೊತ್ತಿದೆ, ರೋಟಿ ಕಪಡ ಅವ್ರ ಮಕಾನ್. ಅಂದರೆ ಅದು ಹಿಂದಿಯಲ್ಲಿ ಇರುವಂಥದ್ದು. ರೋಟಿ ಅಂದರೆ ನಿಮಗೆಲ್ಲ ರೋಟಿ ಗೊತ್ತೇ ಇದೆ, ಊಟ, ರೋಟಿ, ಕಪಡ ಅಂದರೆ ಬಟ್ಟೆ, ಮಕಾನ್ ಅಂದರೆ ಮನೆ. ಇದು ಮೂರು ಮನುಷ್ಯನಿಗೆ ಬಹಳ ಅವಶ್ಯವಾಗಿರುವಂಥದ್ದು. ಅದು ಬಾಡಿಗೆ ಮನೆನೋ, ಸ್ವಂತ ಮನೆನೋ, ಹಳ್ಳಿ ಮನೆನೋ, ಪಟ್ಟಣದ ಮನೆನೋ, ಯಾವುದೋ ನಿದ್ದೆ ಮಾಡಲಿಕ್ಕೆ ಒಂದು ಮನೆ, ಹಾಕ್ಕೊಳ್ಳಿಕ್ಕೆ ಬಟ್ಟೆ ಮತ್ತು ತಿನ್ನಲಿಕ್ಕೆ ಊಟ. ಇದು ಮೂರು ಬಹಳ ಮುಖ್ಯವಾಗಿ ಮನುಷ್ಯರಿಗೆ ಬೇಕಾಗಿರುವಂಥ ವ್ಯಕ್ತಿ ವಸ್ತುಗಳು ಅಂತ. ಇಲ್ಲಿ ಈ ವಿಡಿಯೋ ನೋಡುತ್ತಿರುವಂಥ ನಮ್ಮಲ್ಲಿ ಅನೇಕರಲ್ಲಿ ಅದು ಮುಖ್ಯವಾಗಿರುವಂಥದ್ದು ನಮಗಿದೆ, ದೇವರು ಕೊಟ್ಟಿದ್ದಾರೆ. ಊಟ, ಬಟ್ಟೆ ಮತ್ತು ಮನೆಯನ್ನು ದೇವರು ಖಂಡಿತ ಕೊಟ್ಟೇ ಇರ್ತಾರೆ. ಇಲ್ಲ ಅಂದರೆ ನೋಡಿ, ಲೋಕದಲ್ಲಿ ಮನುಷ್ಯರಲ್ಲ ಮನುಷ್ಯರನ್ನ ಸಾಕೋದು, ಬದಲಾಗಿ ದೇವರು ಮನುಷ್ಯರನ್ನ ಸಾಕ್ತಾರೆ. ಇವತ್ತಿನ ವಿಡಿಯೋದಲ್ಲಿ ನಾವು ಆಲೋಚನೆ ಮಾಡಿ ವಾಕ್ಯವನ್ನು ಸ್ವಲ್ಪ ಕೆಲವು ವಿಚಾರಗಳನ್ನು ನಾವು ಧ್ಯಾನ ಮಾಡುವಾಗ ಕೊನೆಯವರೆಗೂ ವಿಡಿಯೋನ ನೋಡ್ರಿ. ಕಷ್ಟಪಟ್ಟು ಉದ್ದ ವಿಡಿಯೋ ಮಾಡುವಾಗ ಸ್ವಲ್ಪ ನೋಡಿಬಿಟ್ಟು ಹೋಗ್ಬಿಡ್ಬೇಡಿ ದಯಮಾಡಿ. ಪ್ರತಿದಿನ ದೊಡ್ಡ ವಿಡಿಯೋಗಳನ್ನು ಸಿದ್ಧಪಡಿಸಿ ನಿಮಗೆ ಕೊಡುವುದು ಅಷ್ಟು ಸುಲಭ ವಿಚಾರ ಅಲ್ಲ. ಇಷ್ಟಕ್ಕೆ ಮುಗಿಸ್ಬಿಟ್ಟು ದೇವರು ನಿಮ್ಮನ್ನು ಆಶೀರ್ವದಿಸಲಿ ಅಂತದ್ದು ಸುಲಭ ಪ್ರಿಯರೇ. ಆದರೆ ಬೈಬಲ್ ಏನು ಹೇಳುತ್ತೆ, ನಮ್ಮ ಕುರಿತಾಗಿ ದೇವರ ವಾಕ್ಯಗಳು ಇನ್ನೇನು ಹೇಳುತ್ತವೆ, ಈ ವಿಷಯದಲ್ಲಿ ದೇವರ ವಾಕ್ಯ ಏನು ಹೇಳುತ್ತೆ ಎಂಬುದನ್ನು ನಾವು ಕೇಳಿಸ್ಕೋಬೇಕಲ್ವಾ? ಅದು ಬಹಳ ಮುಖ್ಯವಾದಂಥ ವಿಚಾರ. ಈಗ ನೀವು ಅಂದುಕೊಳ್ಳಬಹುದು, ಅಯ್ಯೋ ಕೆಲವರು ಶ್ರೀಮಂತರಿದ್ದಾರೆ, ಕೆಲವರು ಬಡವರಿದ್ದಾರೆ, ಈ ನಾವು ಬಡವರಾಗಿ ಹುಟ್ಟಿದ್ದಕ್ಕೆ ನಾನು ಈ ಮನೆಯಲ್ಲಿ, ಈ ಊರಲ್ಲಿ, ಈ ಹಳ್ಳಿಯಲ್ಲಿ ಇವರ ಮಕ್ಕಳಾಗಿ, ಇವರ ಮಗನಾಗಿ ಮಗಳಾಗಿ ಹುಟ್ಟಿದ್ದು ಅಯ್ಯೋ ಅಂತ ನೀವು ಅಂದುಕೊಳ್ತಾ ಇದ್ದೀರಾ. ದೇವ್ರ ವಾಕ್ಯದಲ್ಲಿ ಏನು ಉತ್ತರ ಕೊಡುತ್ತೆ ಅದರ ಬಗ್ಗೆ ನಾನು ವಾಕ್ಯವನ್ನು ನಿಮಗೆ ತೋರಿಸ್ತೇನೆ. ಆದರೆ ಅದು ಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವಾಗಲೇ ಆ ಸಂದೇಶದ ಸಂಪೂರ್ಣ ಸಾರಾಂಶ ಗೊತ್ತಾಗ್ತದೆ. ಆದರೆ ಕೆಲವರು ವಾಕ್ಯ ನೋಡಿಬಿಟ್ಟು ಓಡೋಗ್ಬಿಡ್ತಾರೆ. ಆ ರೀತಿ ದಯಮಾಡಿ ಮಾಡೋಕ್ಕೆ ಹೋಗಬೇಡಿ. ಈಗ ಕೆಲವರು ಲೋಕದಲ್ಲಿ ಏನು ಹೇಳ್ತಾರೆ ಅಂದರೆ, ನೀನು ಏನೇ ಮಾಡು ಹಣ ಸಂಪಾದನೆ ಮಾಡು. ಅಂದರೆ ಈ ಬಿಲ್ಗೇಟ್ಸ್ ಅವರು ಹೇಳಿದ ಹಾಗೆ ನೀನು ಹುಟ್ಟಿದ್ದೀಯಪ್ಪ ಬಡವನಾಗಿ, ಅದು ನಿನ್ನ ತಪ್ಪಲ್ಲ, ನಿನ್ನ ತಪ್ಪಲ್ಲ. ಆದರೆ ಕೆಲವರು ಅದನ್ನೇ ತಪ್ಪು ಹೇಳ್ತಾರೆ, ಅಯ್ಯೋ ನಾನು ಈ ಮನೆಯಲ್ಲಿ ಹುಟ್ಟಿದ್ದೆ ನನ್ನ ಕರ್ಮ, ಈ ಮನೆಗೆ ನಾನು ನನ್ನ ಬಂದಿದ್ದೇ ನನ್ನ ಕರ್ಮ. ಅಂದರೆ ಹುಟ್ಟಿದ ಮನೆಯ ಕುರಿತಾಗಿಯೂ ಗಂಡನ ಮನೆಯ ಕುರಿತಾಗಿಯೂ ಮಾತಾಡ್ತಾರೆ. ಓಕೆನಾ? ಅಯ್ಯೋ ಇಂಥ ಮನೆಗೆ ನನ್ನನ್ನು ಕೊಟ್ಬಿಟ್ರಲ್ಲಪ್ಪ ಅಯ್ಯೋ ಅನ್ನುವಂಥದ್ದು ಇರ್ತದೆ. ಆದರೆ ದೇವರ ವಾಕ್ಯ ಏನು ಹೇಳುತ್ತದೆ ಎಂಬುದಾಗಿ ನಾವು ಗಮನಿಸೋಣ. ಪ್ರಿಯರೇ, ನಾವು ಎಲ್ಲಿದ್ದೀವೋ ನಮ್ಮ ಸುತ್ತಲಿನ ಪರಿಸ್ಥಿತಿಯನ್ನು ಟೆನ್ಷನ್ ಮಾಡಿಕೊಳ್ಳೋದು ಇಲ್ಲ, ಟೆನ್ಷನನ್ನು ಎದುರಿಸಿ ವಿಚಾರಗಳನ್ನು ತಲೆಗೆ ತೆಗೆದುಕೊಂಡು ಬುದ್ಧಿವಂತಳಾಗಿ ಬುದ್ಧಿವಂತನಾಗಿ, ಜ್ಞಾನವಂತಳಾಗಿ ಜ್ಞಾನವಂತೆಯಾಗಿ ತನ್ನ ಕುಟುಂಬವನ್ನು ಕಟ್ಟಿಕೊಳ್ಳುವುದು, ಹಾಳು ಮಾಡೋದು, ಇದೆಲ್ಲವೂ ನಮ್ಮ ಕೈಯಲ್ಲೇ ಇರುತ್ತೆ ಅಂತ ದೇವರ ವಾಕ್ಯವು ಹೇಳುತ್ತಾ ಇದೆ. ನಾವು ಹೇಗೆ ಹುಟ್ಟಿದ್ದೇವೆ, ನಾವು ಎಲ್ಲಿ ಹುಟ್ಟಿದ್ದೇವೆ, ನಾವು ಯಾಕೀಗಿದ್ದೇವೆ ಎಂದು ನಾವು ಯಾವತ್ತಿಗೂ ಕೂಡ ದೇವರನ್ನು ದೂಷಿಸುವುದಕ್ಕೆ ಸಾಧ್ಯವಿಲ್ಲವಂತೆ. ದೇವರೇ, ನನ್ನನ್ನು ಯಾಕೆ ಕಪ್ಪಾಗಿ ಹುಟ್ಟಿಸಿದೆ, ನನ್ನನ್ನು ಯಾಕೆ ಬಡವರಲ್ಲಿ ಹುಟ್ಟಿಸಿದೆ, ನನ್ನನ್ನು ಯಾಕೆ ಈ ದೇಶದಲ್ಲಿ ಹುಟ್ಟಿಸಿದೆ, ನೀನು ಸರಿಯಿಲ್ಲ ದೇವರೇ ಎಂದು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ದೇವರ ವಾಕ್ಯದಲ್ಲಿ ಹೇಳುತ್ತದೆ, ಪ್ರತಿಯೊಬ್ಬರನ್ನ ತನ್ನ ಸ್ವರೂಪದಲ್ಲಿ ತನಗೆ ಬೇಕಾದ ರೀತಿಯಲ್ಲಿ ತನ್ನ ಮಕ್ಕಳನ್ನು ಸೃಷ್ಟಿ ಮಾಡಿದ್ದಾರೆ. ಒಬ್ಬ ವ್ಯಕ್ತಿ ಹಳ್ಳಿಯಲ್ಲಿರೋನು ಸಿಟಿಯಲ್ಲಿರಬೇಕು ಅಂತ ಆಸೆ ಪಡ್ಬೋದು, ಸಿಟಿಯಲ್ಲಿರುವಂಥವನು ಇನ್ನೂ ವಿದೇಶದಲ್ಲಿರಬೇಕು ಅಂತ ಆಸೆ ಪಡ್ಬೋದು, ವಿದೇಶದಲ್ಲಿರುವಂಥವ್ರು ಇನ್ನೆಲ್ಲಿ ಸುಖ ಸಿಗುತ್ತೆ ಅಂತ ಹುಡುಕಾಡ್ಬೋದು. ಸುಖ ಎಂಬುದು ಹುಡುಕಿದಷ್ಟು ಸಿಗೋದಿಲ್ಲ, ದೂರದ ಬೆಟ್ಟ ನುಣ್ಣಗೆ ಎನ್ನುವಂತೆ ನೀವೆಷ್ಟು ಸುಖವನ್ನು ಹುಡುಕಿ ಹೋದರೂ ಕೂಡ, ಎಷ್ಟು ಮೇಲಾಗಿ ಹೋಗ್ಬೇಕಂತ ಆಲೋಚನೆ ಮಾಡಿದರೂ ಕೂಡ ಹಿಂತಿರುಗಿ ನೋಡುವಾಗ ಜೀವನ ಇಷ್ಟೇನಾ ಅಂತ ಅನಿಸುತ್ತದೆ. ಯವನ ಪ್ರಾಯದಲ್ಲಿರುವಂಥವರು ಕೆಲವರು ಹಣವನ್ನು ಹಿಡಿದು ಓಡುತ್ತಾ ಇರುತ್ತಾರೆ. ಸುಖ ಪಡೋಣ, ಇನ್ನೇನು ತಿನ್ನೋಣ, ಚೆನ್ನಾಗಿರೋಣ ಅನ್ನೋಷ್ಟರಲ್ಲಿ ವಯಸ್ಸಾಗೋಗಿರುತ್ತದೆ, ತಿನ್ನಲಿಕ್ಕೆ ಆಗಲ್ಲ, ಜೀವನ ಮಾಡಲಿಕ್ಕೆ ಆಗಲ್ಲ. ಈಗ ದೇವರ ವಾಕ್ಯ ಹೇಳುವುದೇನೆಂದರೆ, ನಿನ್ನ ಜೀವಿತದಲ್ಲಿ ನೀನಿರುವುದರಲ್ಲಿ ನೀನು ತೃಪ್ತನಾಗಬೇಕು ಎಂದು ದೇವರ ವಾಕ್ಯ ಹೇಳುತ್ತದೆ. ಅಯ್ಯೋ ಎಂದು ನಮ್ಮ ಪರಿಸ್ಥಿತಿಗಳಿಗೆ ಅಳುವುದರಿಂದ ನಮ್ಮ ಪರಿಸ್ಥಿತಿ ಬದಲಾಗುವುದಿಲ್ಲ. ಅದಕ್ಕೆ ದೇವರ ವಾಕ್ಯ ಹೇಳುತ್ತದೆ, ನಿನ್ನ ಪರಿಸ್ಥಿತಿ ಕುರಿತಾಗಿ ನೀನು ಚಿಂತಿಸುವುದರಿಂದ ನಿನ್ನ ಜೀವನ ಬದಲಾಗುವುದಿಲ್ಲ. ಬದಲಾಗಿ ನಿನ್ನ ಜೀವನ ಬದಲಾಯಿಸಿಕೊಳ್ಳುವುದಕ್ಕೆ ದೇವರು ಕೆಲವು ಸಲಹೆಗಳನ್ನು ಕೊಡುತ್ತಾರೆ. ನೀನು ಮನಸ್ಸು ಮಾಡಬೇಕು ಮತ್ತು ಹೋರಾಟದ ಜೀವಿತ ಜೀವಿಸಬೇಕು. ಸುಮ್ಮನೆ ಆಗಲ್ಲ. ಈ ಬಿಲ್ಗೇಟ್ಸ್ ಹೇಳಬೇಕಾದ್ರೆ, ನಾನು ಹೋರಾಟ ಅಂದರೆ ಇದು ನೀನು ಏನಾಗಬೇಕು, ಬಡವನಾಗಿಟ್ಟದ್ದು ನಿನ್ನ ತಪ್ಪಲ್ಲ, ಆದರೆ ಬಡವನಾಗಿ ಸಾಯುವುದು ನಿನ್ನ ತಪ್ಪು ಅಂತ ಹೇಳುವಾಗ ನಾವು ಅದೇ ಸ್ಥಿತಿಯಲ್ಲಿ ಸಾಯುವುದಕ್ಕಿಂತ ದೇವರ ವಾಕ್ಯ ಏನು ಹೇಳುತ್ತದೆ ಗೊತ್ತಾ? ಸೋಮಾರಿಯಾಗಿರಬಾರದು ಎಂದು ದೇವರ ವಾಕ್ಯ ಹೇಳುತ್ತದೆ. ಕೆಲಸ ಮಾಡದೆ ಊಟ ತಿನ್ನಬಾರದೆಂದು ದೇವರ ವಾಕ್ಯವೇ ಹೇಳುತ್ತದೆ. ದುಡಿಯಬೇಕೆಂದು, ಕಷ್ಟಪಡಬೇಕೆಂದು ದೇವರ ವಾಕ್ಯ ಹೇಳುತ್ತದೆ. ಎಲ್ಲಿ ಕೂಡ ನೀನು ದುಡಿಯಬೇಡ, ನೀನು ಓದಬೇಡ, ನೀನು ಕಷ್ಟಪಟ್ಟು ಎಕ್ಸಾಮ್ಗೆ ಪ್ರಿಪೇರ್ ಮಾಡಬೇಡ, ನಾನು ನಿನಗೆ ಅದ್ಭುತ ಮಾಡಿಬಿಡ್ತೀನಿ ಅಂತ ದೇವರು ಹೇಳೋದಿಲ್ಲ.
ನಮ್ಮ ಕೆಲಸವನ್ನು ನಾವು ಮಾಡಿದ್ರೆ ದೇವರ ಕೆಲಸವನ್ನು ದೇವರು ಮಾಡ್ತಾರೆ. ಹೌದಾ ಇಲ್ವಾ? ಸೊ ಬಡತನ ಇದು ಕುರಿತಾಗಿ ನಾವು ನೋಡುವಾಗ ಕೆಲವರು ಪ್ರಶ್ನೆ ಕೇಳ್ಬೋದು, ಈಗ ನಾನು ಬಡವನಾಗಿ ಹುಟ್ಟಿದ್ದೀನಲ್ಲ, ಇದಕ್ಕೆ ಕಾರಣ ಯಾರು? ದೇವರು ತಾನೇ ನನ್ನನ್ನು ಈ ಮನೆಯಲ್ಲಿ ಹುಟ್ಟಿಸಿದ್ದು. ಕರೆಕ್ಟು, ಇಲ್ಲ ಅಂತ ಹೇಳಲ್ಲ. ಯಾಕೆಂದ್ರೆ ದೇವರ ವಾಕ್ಯದಲ್ಲಿ ಮೊದಲ ಸಮುವೇಲನ ಗ್ರಂಥದಲ್ಲಿ 2ನೇ ಅಧ್ಯಾಯ 7-8ನೇ ವಚನವನ್ನು ನೀವು ಓದುವಾಗ, ಬಡತನ ಸಿರಿತನಗಳನ್ನು ಕೊಡುವವನು, ತಗ್ಗಿಸುವವನು, ಹೆಚ್ಚಿಸುವವನು ಯೆಹೋವನೇ. ಆತನು ದೀನನನ್ನು ಧೂಳಿಯಿಂದ ಎತ್ತಿ ದರಿದ್ರನನ್ನು ತಿಪ್ಪೆಯಿಂದ ಎಬ್ಬಿಸಿ ಪ್ರಭುಗಳೊಂದಿಗೆ ಕುಳ್ಳರಿಸಿ ಅವನಿಗೆ ಮಹಿಮಾಸನವನ್ನ ಬಾಧ್ಯತೆಯನ್ನಾಗಿ ಅನುಗ್ರಹಿಸುವವನಾಗಿದ್ದಾನೆ ಎಂದು ದೇವರ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತಾ ಇದೆ. ಪ್ರೀತಿ ದೇವಜನವೇ, ಈಗ ನೀವು ಕೇಳಬಹುದು, ಹಾಗಾದರೆ ನಾನು ಬಡವನಾಗಿ ಹುಟ್ಟಿದ್ದು ದೇವರ ಕೆಲಸನಾ? ದೇವರೇ ನಿಮ್ಮನ್ನು ಬಡವನಾಗಿ ಹುಟ್ಟಿಸಿದ್ದು. ಏನಾದರೂ ಡೌಟ್ ಇದೆಯಾ ಇದರಲ್ಲಿ? ಇಲ್ಲ ಅನ್ನೋಕ್ಕೇನಾದರೂ ಇದೆಯಾ? ಇಲ್ಲ. ಆದರೆ ದೇವರ ವಾಕ್ಯ ಹೇಳ್ತದೆ, ನಾವು ಯಾವ ಕಲರ್ ಇದ್ದೀವಿ, ನಾವು ಎಷ್ಟು ಹೈಟ್ ಇದ್ದೀವಿ, ಯಾವ ಮನೆಯಲ್ಲಿ ಹುಟ್ಟಿದ್ದೀವಿ, ಹೇಗೆ ಹುಟ್ಟಿದ್ದೀವಿ ಎಂಬುದು ಖಂಡಿತವಾಗಿ ಅದು ದೇವರನ್ನ ನಾವು ದೂಷಣೆ ಮಾಡಲಿಕ್ಕಾಗಲ್ಲ. ಯಾಕೆಂದರೆ ನಿಮ್ಮ ಕುಟುಂಬದ ಪರಿಸ್ಥಿತಿಯನ್ನು ಬದಲಾಯಿಸುವಂತೆ ದೇವರು ನಿಮಗೆ ಬೇಕಾದಷ್ಟು ಜ್ಞಾನ ಕೊಟ್ಟಿದ್ದಾರೆ. ನಿಮ್ಮ ತಂದೆ ತಾಯಿಗಳು ಕುಡುಕರಾಗಿರಬಹುದು, ಕೆಟ್ಟವರಾಗಿರಬಹುದು, ಹೊಲಸಾಗಿರಬಹುದು, ಅವರು ದಾರಿದ್ರ್ಯರಾಗಿರಬಹುದು. ಈ ರಾಜಾಜಿನಗರ ಮೆಟ್ರೋ ಸ್ಟೇಷನ್ ವಿಷಯ ಹೇಳಿದ ಹಾಗೆ ಪಾಪ ಆತನು ಏನು ತಪ್ಪು ಮಾಡ್ದ, ಏನೋ ಆತನಿಗೂ ಆಸೆ. ಇನ್ನೂ ಹೇಳಬೇಕಾದ್ರೆ ನಾನು ಇನ್ನೂ ಮೆಟ್ರೋದಲ್ಲಿ ಬೆಂಗಳೂರಲ್ಲಿ ಒಂದು ಸಾರಿ ಕೂಡ ಓಡಾಡಿಲ್ಲ. ಬೆಂಗಳೂರಲ್ಲೆಲ್ಲ ಬೇರೆ ಯಾವ ಮೆಟ್ರೋದಲ್ಲಿ ನಾನು ಓಡಾಡಿಲ್ಲ. ಚೆನ್ನೈಯಲ್ಲಿರುವ ಮೆಟ್ರೋದಲ್ಲಿ ಓಡಾಡಿದ್ದೀವಿ. ಅದು ಬರೀ ಲೋಕಲ್ ಟ್ರೈನ್ ಥರ ಇರ್ತದೆ, ಅದು ಮೆಟ್ರೋ ಅಲ್ಲ, ಲೋಕಲ್ ಟ್ರೈನ್. ಬಟ್ ನಾವು ಓಡಾಡಿಲ್ಲ. ನಾನು ಹೇಳೋದೇನೆಂದರೆ, ಕೆಲವರಿಗೆ ಆಸೆ ಇರುತ್ತೆ ಮತ್ತು ಹೇಳ್ತಾರೆ ಹೋಗ್ಬೋದು ಅಂತ. ಆದರೆ ಆತನ ಬಟ್ಟೆನ ನೋಡಿಬಿಟ್ಟು, ಆತನ ದಾರಿದ್ರ್ಯವನ್ನು ನೋಡಿಬಿಟ್ಟು, ಬಡತನವನ್ನು ನೋಡಿಬಿಟ್ಟು ಆತನನ್ನು ಹತ್ತಿಸದೇ ಇರೋದು ಅದು ಮಾನವೀಯತೆ ಅಲ್ಲ, ಮನುಷ್ಯತ್ವ ಅಲ್ಲ. ಕೆಲವರು ಅದಕ್ಕೆ ಹೇಳ್ತಾರೆ it is inhuman ಅಂತ ಹೇಳ್ತಾರೆ. ಅದು ಮನುಷ್ಯತ್ವಕ್ಕೆ ಮಾಡಿದ ದ್ರೋಹ. ಆ ರೀತಿಯಾಗಿ ನೋಡಬಾರ್ದು. ಅಷ್ಟೇ ಗಲೀಜಾಗಿದ್ರು ಕೂಡ ಆತನೊಬ್ಬ ಮನುಷ್ಯ. ಎಷ್ಟು ನೀವು ಟಚ್ ಮಾಡಬೇಡ್ರಿ, ಏನು ಮಾಡಬೇಡ್ರಿ, ಹೋಗಿ ಎಲ್ಲೋ ಅವ್ರು ಹೋಗಿ ಸೀಟುಗಳಲ್ಲಿ ಕೂತ್ಕೊಳ್ಳಲ್ಲ, ಕೆಳಗೆ ಕೂತ್ಕೊಳ್ತಾರೆ. ಆತನನ್ನು ಕೇಳುವಾಗ ಆ ವ್ಯಕ್ತಿಗೆ ಕೇಳ್ತಾರಂತೆ, ನಿನಗೇನು ಅನ್ಸ್ಲಿಲ್ವಾ ಅವ್ರು ಆ ಥರ ಅಂದಾಗ ಅಂತ. ಅಯ್ಯೋ ಏನೂ ಇಲ್ಲ ಅಂತೇಳಂದ್ರೆ ಅಂಥವರಿಗೆ ತುಂಬ ನೋವು, ತುಂಬ ವೇದನೆ, ಕಷ್ಟ, ಅವಮಾನ ಇದೆಲ್ಲ ಕಾಮನ್ ಆಗೋಗಿರ್ತದೆ. ಅವ್ರು ನೋಡುವಾಗಲೇ ಒಂದು ರೀತಿಯಾಗಿ ಎಲ್ಲ ಚೆನ್ನಾಗಿರುವಂಥವ್ರು ಒಂದು ರೀತಿಯಾಗಿ ನೋಡುವಂಥದ್ದು ಅದು ಸಾಧಾರಣವಾಗಿಬಿಟ್ಟಿದೆ.
ಬಡವರನ್ನು ಆ ರೀತಿ ನೋಡುತ್ತಾರೆ. ಆದರೆ ಪ್ರಿಯ ದೇವಜನವೇ, ದೇವರ ವಾಕ್ಯ ಹೇಳುತ್ತದೆ ಬಡವರನ್ನು ಅಸಹಿಸಿಕೊಳ್ಳಬಾರದು ಎಂಬುದಾಗಿ. ದೇವರ ವಾಕ್ಯ ಹೇಳುತ್ತದೆ ಬಡವರನ್ನು ಅಸಹಿಸಿಕೊಳ್ಳಬಾರದು. ಯಾಕೆಂದರೆ ದೇವರೇ ಅವರನ್ನ ಬಡತನ ಸಿರಿತನಗಳನ್ನು ಕೊಡುವವನು, ತಗ್ಗಿಸುವವನು ಆತನೇ, ಹೆಚ್ಚಿಸುವವನು ಆತನೇ, ಯೆಹೋವನೇ ಅಂತ ಹೇಳ್ತದೆ. ಈಗ ನೀವು ಕೇಳ್ಬೋದು, ಒಂದು ಕಾಂಟ್ರಡಿಕ್ಷನ್ ಆಗ್ಬೋದು ಇಲ್ಲಿ. ನೀವು ಹೇಳ್ತೀರಾ ಕೆಲವು ಸಾರಿ ಕೆಲವು ಏನೋ ಆಶೀರ್ವಾದಗಳು ಸೈತಾನ್ನಿಂದ ಬರ್ತವೆ, ಕೆಲವು ಆಶೀರ್ವಾದಗಳು ದೇವರಿಂದ ಬರ್ತವೆ, ಇದು ಯಾರಿಂದ ಬಂದಿದ್ದು ಅಂತ ಹೇಳುವಾಗ ಮೋಸ, ಅನ್ಯಾಯ, ವಂಚನೆ, ಲಂಚ ಇದೆಲ್ಲವುಗಳಿಗೆ ಮೂಲ ಸೈತಾನನು. ಆದರೆ ಯಥಾರ್ಥವಾಗಿ ದುಡಿಯುವಂಥದ್ದು, ಒಳ್ಳೆಯತನದಿಂದ ದುಡಿಯುವಂಥದ್ದು ಎಲ್ಲ ಆಶೀರ್ವಾದಕ್ಕೂ ದೇವರೇ ಕಾರಣ. ಏನಾದರೂ ಡೌಟ್ ಇದೆಯಾ ಇದರಲ್ಲಿ? ನೋಡಿ, ಗಮನಿಸ್ರಿ, ಆಶೀರ್ವಾದ ದೇವರು ಕೊಡ್ತಾನೆ. ನೀವು ಹೇಳ್ಬೋದು, ಹಾಗಾದರೆ ಸೈತಾನ್ ಕೊಡೋದು ಯಾಕೆ, ದೇವರು ಕೊಡಲ್ವಾ ಅವರಿಗೆ, ಅವರ ಪರವಾಗಿರಲ್ವಾ ಅಂದರೆ, ದೇವರು ನ್ಯಾಯವಾದದನ್ನು ಕೊಡ್ತಾನೆ, ಅನ್ಯಾಯಕ್ಕೆ ಆತನು ಕಾರಣನಲ್ಲ. ನೀವು ಕೇಳ್ಬೋದು, ನಾವು ಬಡವರಾಗಿರೋದು ದೇವ್ರಿಗೆ ಇಷ್ಟನಾ, ನಾವು ಈ ರೀತಿ ಕಷ್ಟದಲ್ಲಿರೋದು ದೇವ್ರಿಗೆ ಇಷ್ಟನಾ ಅಂತ ನೀವು ಕೇಳಿದರೆ ದೇವ್ರಿಗೆ ಇಷ್ಟ ಇಲ್ಲ. ಆದರೆ ದೇವರು ನಿಮಗೆ ಜ್ಞಾನ ಕೊಟ್ಟಿದ್ದಾನೆ, ಆರೋಗ್ಯ ಕೊಟ್ಟಿದ್ದಾನೆ. ನಾವೇನು ಮಾಡ್ತೀವಿ ಗೊತ್ತಾ, ದಿನದಲ್ಲಿ ಯಾವುದರಲ್ಲಿ ನಾವು ಕೆಲಸ ಮಾಡಬೇಕು, ಯಾವ ಬೆಳೆ ಹಾಕಬೇಕು, ಯಾವ ವ್ಯಾಪಾರ ಮಾಡಬೇಕು, ಯಾವ ರೀತಿ ಮಕ್ಕಳನ್ನು ಬೆಳೆಸಬೇಕು, ಎಲ್ಲಿ ವಾಸ ಮಾಡಬೇಕು, ಎಷ್ಟರಲ್ಲಿ ಬಾಡಿಗೆ ತಗೋಬೇಕು, ಎಲ್ಲವನ್ನ ನಾವು ಒಂದು ರೀತಿಯಾಗಿ ಆಲೋಚನೆ ಮಾಡಿ, ಇಲ್ಲವೇ ಪ್ರಾರ್ಥನೆ ಮಾಡಿ, ದೇವರ ಆಲೋಚನೆ ಕೇಳಿ ನಾವು ಮುಂದಕ್ಕೆ ಹೋಗೋದಿಲ್ಲ. ಯಾರು ಹೇಳಿದ್ರು ಹಿರಿಯರ ಮಾತು ಕೇಳಲ್ಲ, ದೇವ್ರ ಮಾತು ಕೇಳಲ್ಲ. ನನ್ನಿಷ್ಟ, ನಾನು ಹೀಗೆ ನಡ್ಕೊಳ್ತೀನಿ ಅಂತ ಹೋಗೋದ್ರಿಂದ ನಾವೇನಾಗ್ತೀವಿ ಅಂದರೆ ನಮ್ಮ ಬಡತನ ಸಿರಿತನಗಳಲ್ಲಿ ನಾವು ಬಿದ್ದು ಹೋಗ್ತೇವೆ. ಎಷ್ಟೋ ಜನರು ರಾತ್ರಿ ಹಗಲು ಕಷ್ಟಪಡ್ತಾರೆ, ಕೆಲವರು ನ್ಯಾಯಯುತವಾಗಿ ಕಷ್ಟಪಡ್ತಾರೆ, ದುಡಿತಾರೆ, ತಪ್ಪಲ್ಲ. ಕೆಲವರು ಸುಮ್ಮನೆ ಹೆಸರು ಮಾಡ್ಕೊಳ್ಬೇಕು ಅಂತ ಅದೇ ರೀತಿಯಾಗಿ ಯೋಚನೆ ಮಾಡ್ತಾ ಇರ್ತಾರೆ. ಆ ರೀತಿಯಾದಂಥ ಯೋಚನೆಗಳು ದೇವರಿಂದ ಬಂದವುಗಳಲ್ಲ, ಆ ರೀತಿಯಾದ ಉನ್ನತಿ ಆಶೀರ್ವಾದ ದೇವರಿಂದ ಬಂದದ್ದಲ್ಲ. ಆದರೆ ಎಲ್ಲ ನ್ಯಾಯವಾದ, ಧರ್ಮವಾದ, ನೀತಿಯಾದ, ಕಷ್ಟಪಡುವ ಮಾಡುವಂಥ ಎಲ್ಲ ಕಾರ್ಯಗಳಲ್ಲಿ ದೇವರ ಆಶೀರ್ವಾದ. ಇವತ್ತು ಇಲ್ಲಿರುವಂಥ ನಿಮ್ಮಲ್ಲಿ ಎಷ್ಟೋ ಜನರು ಎಷ್ಟೋ ಊಟಕ್ಕಿಲ್ಲದೆ ಇರುವ ಸ್ಥಿತಿಯಿಂದ ನೀವು ಮೇಲಕ್ಕೆ ಬಂದಿದ್ದೀರಾ. ಮನೆಯಲ್ಲಿ ಮಲಗಿರುವಾಗ ಸೋರುವಂಥ ಸ್ಥಿತಿಗಳಲ್ಲಿ ನೀವು ಬಂದಿದ್ದೀರಾ. ಶಾಲೆಗಳಿಗೆ ಹೋಗುವಾಗ ಬರಿಗಾಲಲ್ಲಿ ನೀವು ನಡೆದು ಹೋಗಿದ್ದೀರಾ. ನಿಮ್ಮ ಶಾಲೆಗಳಲ್ಲಿ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಓದಿದ್ದೀರಾ. ಇವತ್ತು ಗೌರ್ಮೆಂಟ್ ಸ್ಕೂಲಲ್ಲಿ ಮಕ್ಕಳು ಓದ್ತಾ ಇದ್ದಾರೆ. ಇವತ್ತು ನೀವು ಹಳ್ಳಿಯಲ್ಲಿದ್ದೀರಾ, ಬಾಡಿಗೆ ಮನೆಯಲ್ಲಿದ್ದೀರಾ, ಸಣ್ಣ ಮನೆಯಲ್ಲಿದ್ದೀರಾ. ಚಿಂತೆ ಮಾಡಬೇಡಿ. ಆ ಬಿಲ್ ಗೇಟ್ಸ್ ಹೇಳಿದಂತೆ ನೀವು ಬಡವರಾಗಿ ಸತ್ತರೆ ನೀವು ನಿಮ್ಮದು ತಪ್ಪು ಅಂತ ಹೇಳಿದರೆ ಅಲ್ಲ, ನಾವು ಕಷ್ಟಪಡಬೇಕು, ಸೋಮಾರಿತನ ಮಾಡಬಾರ್ದು. ನಾವು ಮಾಡೋದೆಲ್ಲ ಮಾಡಿಬಿಟ್ಟು ಮಿಕ್ಕಿದ್ದೆಲ್ಲ ದೇವರ ಮೇಲೆ ಹಾಕಬೇಕು. ಪ್ರತ್ಯೇಕವಾಗಿ ದೇವರು ಹೇಳ್ತಾನೆ, ಒಬ್ಬನಿಗೆ ಒಂದು ತಲಾಂತು, ಒಬ್ಬನಿಗೆ ಎರಡು ತಲಾಂತು, ಒಬ್ಬನಿಗೆ 5 ತಲಾಂತು ಕೊಡಲ್ಪಟ್ಟಿದ್ದವು.
ಆದರೆ ಒಂದು ತಲಾಂತವನು ಸೋಮಾರಿಯಾಗಿ ಅದನ್ನು ಬಚ್ಚಿಟ್ಕೊಂಡ. 2 4 ಮಾಡ್ದ, 5 10 ಮಾಡ್ದ, ಈ ರೀತಿ ಅವರು ಡಬಲ್ ಮಾಡಿದರು. ನೋಡಿ, ಆ ರೀತಿಯಾಗಿ ನಮ್ಮ ತಲಾಂತಗಳನ್ನು ನಾವು ದೈವಿಕವಾಗಿ ನೀತಿ ನ್ಯಾಯದಲ್ಲಿ ನಮ್ಮ ಮಕ್ಕಳಿಗೂ ನಮ್ಮ ಕುಟುಂಬಕ್ಕೂ ಕಲಿಸಬೇಕು. ಅನ್ಯಾಯವಾದದ್ದು, ಸುಳ್ಳಿನಿಂದ ಬಂದದ್ದು, ಮೋಸದಿಂದ ಬಂದದ್ದು, ಅದು ಎಷ್ಟೇ ಆದರೂ ನಮಗೆ ಬೇಡ, ನಮಗೆ ನ್ಯಾಯವಾದದ್ದು ಬೇಕು ಎಂದು ನಾವು ಕಲಿಸ್ಕೊಡ್ಬೇಕು. ದೇವರು ಅದನ್ನು ಇಷ್ಟಪಡ್ತಾನೆ. ಇಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ನಾನು ಹೇಳ್ತಾ ಇಲ್ಲ. ಬಡತನ ಸಿರಿತನಗಳನ್ನು ಕೊಡುವವನು, ತಗ್ಗಿಸುವವನು, ಹೆಚ್ಚಿಸುವನು ಯೆಹೋವನೇ. ಆದರೆ ಜ್ಞಾಪಕ ಇರಲಿ, ನೀತಿ ನ್ಯಾಯ ಧರ್ಮ ಒಳ್ಳೆಯತನದಿಂದ ಬರುವುದಕ್ಕೆ ದೇವರ ಕಾರಣ. ಅನ್ಯಾಯ, ಮೋಸ, ವಂಚನೆ ಎಲ್ಲ ಕೆಟ್ಟದ್ದಕ್ಕೆ ಸೈತಾನನು ಕಾರಣ. ಯಾಕೆಂದ್ರೆ ಸೈತಾನನು ಇಹಲೋಕಾಧಿಪತಿ. ಅವನೇನು ಮಾಡ್ತಾನೆ? ಹೆಚ್ಚಿಸ್ತಾನೆ, ಕೊಡ್ತಾನೆ. ಅವನು ಕೊಡೋದು ಯಾರಿಗೆ ಗೊತ್ತಾ? ಅವನ ಮಾತು ಕೇಳ್ದಂಗೆ ಕೆಟ್ಟತನದಲ್ಲಿ ನಡೆಯೋರಿಗೆ. ಇದು ತುಂಬ ಹೊತ್ತು ನಾನು ಮಾತಾಡೋಕೆ ಹೋಗಲ್ಲ, ಆದರೆ ಒಂದು ಮಾತು ಹೇಳ್ತಾನೆ, ಆತನು ದೀನನನ್ನು ಧೂಳಿನಿಂದ ಎತ್ತಿ ದರಿದ್ರನನ್ನು ಇಲ್ಲವೇ ಬಡವನನ್ನ ತಿಪ್ಪೆಯಿಂದ ಎಬ್ಬಿಸಿ ಅವನನ್ನು ಪ್ರಭುಗಳೊಂದಿಗೆ ಕುಳ್ಳರಿಸುತ್ತಾನೆ. ಎಷ್ಟೋ ಉದಾಹರಣೆಗಳನ್ನು ನಾವು ನೋಡಬಹುದು. ಗೌರ್ಮೆಂಟ್ ಶಾಲೆಯಲ್ಲಿ ಓದ್ದವರು, ಹಳ್ಳಿಯಲ್ಲಿ ಓದ್ದವರು, ಸೈಂಟಿಸ್ಟ್ಗಳಾಗಿರೋದು, ಡಾಕ್ಟರ್ಗಳಾಗಿರೋದು, ಹಣವಂತರಾಗಿರೋದು, ಅವರ ಸಾಧನೆಯ ಬಗ್ಗೆ ಹೇಳ್ತಾ ಇರ್ತಾರೆ. ಅದೆಲ್ಲ ಹೇಗೆ ಆಗುತ್ತೆ ಅಂದರೆ ಅವರ ಕಷ್ಟಾರ್ಜಿತದಿಂದ. ಎಷ್ಟೋ ಒಳ್ಳೆಯ ವ್ಯಕ್ತಿಗಳು ಕಷ್ಟಾರ್ಜಿತದಿಂದ ಮೇಲಕ್ಕೆ ಬಂದವರಿದ್ದಾರೆ. ಹಾಗೆ ನೋಡಿದರೆ ದೇವಜನವೇ, ನಾವು ದಾವೀದನನ್ನು ನೋಡುತ್ತೇವೆ. ದಾವೀದನು ಒಬ್ಬ ಕುರಿ ಕಾಯುವಂಥವನು, ಅವನು ಏನು ಕೆಲಸಕ್ಕೆ ಬಾರದವನು. ಅವನ ಕುರಿತಾಗಿ ನಾವು ದೇವರ ವಾಕ್ಯದಲ್ಲಿ ಗಮನಿಸಿದರೆ ದೇವರ ವಾಕ್ಯ ಈ ರೀತಿ ಹೇಳುತ್ತದೆ. 2 ಸಮುವೇಲನ ಗ್ರಂಥ 7ನೇ ಅಧ್ಯಾಯ 8 ಮತ್ತು 9ನೇ ವಚನದಲ್ಲಿ, ಇದಲ್ಲದೆ ನೀನು ನನ್ನ ಸೇವಕನಾದ ದಾವೀದನಿಗೆ ಹೇಳಬೇಕಾದದ್ದೇನೆಂದರೆ, ಸೇನಾಧೀಶ್ವರನಾದ ಯೆಹೋವನು ಈಗನ್ನುತ್ತಾನೆ, ಕುರಿಗಳ ಹಿಂದೆ ಹೋಗುತ್ತಿದ್ದ ನಿನ್ನನ್ನು ಅಡವಿಯಿಂದ ತೆಗೆದುಕೊಂಡು ನನ್ನ ಪ್ರಜೆಗಳಾದ ಇಸ್ರಾಯೇಲರ ಮೇಲೆ ನಾಯಕನನ್ನಾಗಿ ನೇಮಿಸಿದೆನು. ನೀನು ಹೋದಲ್ಲೆಲ್ಲ ನಿನ್ನ ಸಂಗಡ ಇದ್ದೆನು, ನಿನ್ನ ಶತ್ರುಗಳನ್ನೆಲ್ಲ ನಿನ್ನ ಎದುರಿನಲ್ಲಿ ಸಂಹರಿಸಿಬಿಟ್ಟೆನು ಎಂದು ಹೇಳಿ ಲೋಕದ ಮಹಾಪುರುಷರ ಹೆಸರಿನಂತೆ ನಿನ್ನ ಹೆಸರನ್ನು ದೊಡ್ಡದು ಮಾಡುವೆನು ಎಂದು ಹೇಳಿದ್ದು ದೇವರಲ್ಲವೇ? ಪ್ರಿಯ ದೇವಜನವೇ, ಕೆಲವು ಭಕ್ತರುಗಳು, ನಾವು ತುಂಬ ಉದಾಹರಣೆ ಇವತ್ತು ತೆಗೆದುಕೊಳ್ಳೋದು ಬೇಕಾಗಿಲ್ಲ. ನಾವು ಮಾಡುವ ಕಾರ್ಯವನ್ನು ನಿಯತ್ತಾಗಿ ಮಾಡಿದ್ರೆ ದೇವರು ನೋಡಿ ನಮ್ಮನ್ನು ಆಶೀರ್ವಾದ ಮಾಡ್ತಾರೆ. ನಮ್ಮ ಬಂಗಲೆ ಬೇಕಾಗಿಲ್ಲ, ಕಾರುಗಳು ತಿರುಗಬೇಕಾಗಿಲ್ಲ, ಕೋಟ್ ಹಾಕಿ, ನಾನು ಅದೇ ಕೆಲವು ಸಲ ಅಂದ್ಕೊಳ್ತೀನಿ, ಕೋಟ್ ಹಾಕಿ ವಾಕ್ಯ ಹೇಳಬೇಕು, ಇಲ್ಲವೇ ದೊಡ್ಡ ಮಟ್ಟದಲ್ಲಿ ಹೇಳಬೇಕು ಅಂಥವರಿಗೆ ಮರ್ಯಾದೆ ಜಾಸ್ತಿ ಇದೆ. ಆದರೆ ಈ ಚಾನಲಲ್ಲಿರುವಂಥವರಿಗೆ ನಿಮಗೆ ನನ್ನ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ನಾವೇನಂದರೆ ಆ ರೀತಿ ಲೋಕಸ್ಥರಾಗಿ ತೋರ್ಪಡಿಸಿಕೊಳ್ಳುವುದು ಬೇಕಾಗಿಲ್ಲ. ನಮ್ಮ ಹೃದಯಗಳನ್ನು ದೇವರು ನೋಡ್ತಾನೆ, ನಾವು ಹೇಗೆ ಜೀವಿಸ್ತೇವೆ ದೇವರು ನೋಡ್ತಾನೆ. ದೇವರ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ದೇವರು ಯೇಸುಸ್ವಾಮಿ ಒಂದು ಘಟನೆಯನ್ನು ಹೇಳಿದನು. ಒಬ್ಬ ಐಶ್ವರ್ಯವಂತನು ಮತ್ತು ಲಾಜರ್ನ ಕಥೆಯನ್ನು ದೇವರು ಯೇಸಪ್ಪ ಹೇಳ್ತಾನೆ. ಐಶ್ವರ್ಯವಂತನ ಬಗ್ಗೆ ಹೇಳ್ತಾನೆ, ಅವನು ಸಕಲಾತಿ ನಾರು ಮಡಿಗಳನ್ನು ಧರಿಸಿಕೊಂಡು ಅವನು ಬೇಕಾದ ತಿಂಡಿಗಳನ್ನು ತಿಂದುಕೊಂಡು ಅವನು ಚೆನ್ನಾಗಿದ್ದ. ಆದರೆ ಇನ್ನೊಬ್ಬನು ಅವನ ಬಾಗಿಲ ಹತ್ರನೇ, ಅವನ ಮನೆ ಹತ್ರನೇ ಒಬ್ಬ ಲಾಜರ್ನು, ಬಡ ಲಾಜರ್ನು ಅಂತ ಹೇಳಲ್ಪಟ್ಟಿದೆ. ಹಾಗಾದ್ರೆ ಯೇಸುಸ್ವಾಮಿ ಹೇಳ್ಬೋದಾಗಿತ್ತಲ್ಲ, ಇವನು ಬಡವನು, ಇವನು ಶಾಪಗ್ರಸ್ತನು, ಇವನು ನರಕಕ್ಕೆ ಹೋಗ್ಬೇಕು, ಯಾಕೆ ದುಡ್ಡು ಮಾಡಿಲ್ಲ ಇವನು, ಯಾಕೆ ಮೇಲಕ್ಕೆ ಬಂದಿಲ್ಲ ಅಂತ ಅನ್ಬೋದಾಗಿತ್ತಲ್ವ. ದೇವರು ಹೇಳ್ತಾ ಇರೋದು ಇಹಲೋಕದ ಆಸ್ತಿ, ಐಶ್ವರ್ಯ, ಹಣ ಇದರ ಕುರಿತಾಗಿ ದೇವರು ಮಾತನಾಡ್ತಾ ಇಲ್ಲ. ಅದೆಲ್ಲವೂ ಇಹಲೋಕಕ್ಕೆ ಸಂಬಂಧಪಟ್ಟಿದ್ದು, ಇಲ್ಲೇ ಗತಿಸಿ ಹೋಗುತ್ತದೆ. ಆದರೆ ಪರಲೋಕಕ್ಕೆ ಹೋಗುವಂಥದ್ದು ದೇವರ ವಾಕ್ಯ ಹೇಳುತ್ತದೆ. ಆ ವಾಕ್ಯಗಳೆಲ್ಲ ತೆಗೀಲಿಕ್ಕೆ ನನಗೆ ಟೈಮ್ ಇಲ್ಲ. ದೇವರ ವಾಕ್ಯ ಹೇಳ್ತದೆ, ಐಶ್ವರ್ಯವಂತನು ದೇವರ ರಾಜ್ಯಕ್ಕೆ ಸೇರುವುದು ಬಹು ಕಷ್ಟ, ಯಾಕೆಂದರೆ ಅವನ ಐಶ್ವರ್ಯವು ಅವನನ್ನು ತಡೀತಾ ಇರ್ತದೆ. ಹಣ ಐಶ್ವರ್ಯವಂತಿಕೆ ತಪ್ಪು ಅಂತ ದೇವರ ವಾಕ್ಯ ಹೇಳ್ತಾ ಇಲ್ಲ, ಅದು ಅವನನ್ನ ಆತ್ಮಿಕ ಕೃತ್ಯಗಳಿಂದ ಅದು ತಡೆಯುತ್ತದೆ. ಒಂಟೆಯ ಕಣ್ಣ, ಸೂಜಿಯ ಕಣ್ಣಲ್ಲಿ ಒಂಟೆ ನುಗ್ಗಬಹುದೇನೋ, ಆದರೆ ಶ್ರೀಮಂತನು ಐಶ್ವರ್ಯವಂತನು ಹಾಗೆ ಹೋಗುವುದು ಸುಲಭ ಅಲ್ಲ ಅಂತ ಹೇಳ್ತಾರೆ. ಹೋಗಲ್ಲ ಅಂತ ಹೇಳಿಲ್ಲ, ಸುಲಭ ಅಲ್ಲ ಅಂತ ಹೇಳೋದನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ದೇವರ ವಾಕ್ಯ ಕೀರ್ತನೆ 107ರಲ್ಲಿ ನಾವು 41ರಲ್ಲಿ ಕಷ್ಟದಲ್ಲಿದ್ದ ದೀನರನ್ನ ಉನ್ನತ ಸ್ಥಿತಿಗೇರಿಸಿ ಕುರಿಹಿಂಡನಂತೆ ಹೆಚ್ಚಿಸಿದನು ಅಂತ ಹೇಳ್ತಾನೆ. ದೇವರು ನಮ್ಮನ್ನು ಹೆಚ್ಚಿಸುವಂಥವನು. ಕೀರ್ತನೆ ಲೂಕ 1:52ರಲ್ಲಿ ಹೇಳುತ್ತದೆ, ಪ್ರಭುಗಳನ್ನು ಸಿಂಹಾಸನಗಳಿಂದ ದೊಬ್ಬಿ ದೀನರನ್ನ ಉನ್ನತ ಸ್ಥಿತಿಗೆ ತಂದಿದ್ದಾನೆ ಎಂಬುದಾಗಿ. ಇವತ್ತು ಈ ಬಡತನ ವಿಡಿಯೋ ಬಗ್ಗೆ ನೋಡುವಾಗ ನಾನು ಒಂದು ವಿಷಯ ಹೇಳ್ತಾ ಇದ್ದೇನೆ. ಲೋಕದಲ್ಲಿ ದೇವರು ನೀನೆಷ್ಟು ಆಸ್ತಿ ಮಾಡಿದೆ, ಎಷ್ಟು ಬಂಗಾರ ಮಾಡಿದೆ, ಎಷ್ಟು ಅಧಿಕಾರ ಸಂಪಾದನೆ ಮಾಡಿದೆ ಕೇಳೋದಿಲ್ಲ. ಆದರೆ ಎಷ್ಟು ನೀತಿ, ನ್ಯಾಯ, ಧರ್ಮ, ಒಳ್ಳೆಯತನದಲ್ಲಿ ನೀನು ಜೀವನ ಮಾಡಿದೆ ಮತ್ತು ನೀನಿದ್ದ ಸ್ಥಿತಿಯಲ್ಲಿ ಎಷ್ಟು ಸಂತುಷ್ಟನಾಗಿದ್ದೆ ಎಂಬುದನ್ನು ಮಾತ್ರ ದೇವರು ಕೇಳುತ್ತಾ ಇದ್ದಾರೆ. ಬಡತನದಲ್ಲಿದ್ದರು, ನಾವು ಗುಡಿಸಲಲ್ಲಿದ್ದರು, ಸಣ್ಣವರಾದರು, ಕೆಲವು ಸಾರಿ ನಮ್ಮನ್ನು ನೋಡಿ ಕೆಲವರು, ನಾನು ಪರ್ಸ್ನಲಾಗಿ ಹೇಳೋದು ಬೇಕಾಗಿಲ್ಲ, ತುಂಬ ತೋರಿಸ್ಕೊಳ್ಳೋರಿಗೆ ಆಹ್ವಾನಗಳನ್ನು ಮಾಡ್ತಾರೆ. ಆದರೆ ನಾವು ಸಿಂಪಲಾಗಿ ಹೋದರೆ ನಮ್ಮನ್ನು ಯಾರೂ ಆಹ್ವಾನ ಮಾಡಲ್ಲ. ಅಂದರೆ ನಮ್ಮನ್ನು ಎಷ್ಟು ಗೌರವಿಸೋದಿಲ್ಲ. ಮನುಷ್ಯನು ರಾಜಾಜಿನಗರದಲ್ಲಿ ಆ ಬಡ ವ್ಯಕ್ತಿನನ್ನು ಮಾಡಿದ ಹಾಗೆ ಎಲ್ಲ ಕಡೆಗಳಲ್ಲಿ, ಸಭೆಗಳಲ್ಲಿ ಕೂಡ, ಸೇವೆಗಳಲ್ಲಿ ಕೂಡ, ಕುಟುಂಬಗಳಲ್ಲಿ ಕೂಡ, ಸಮಾಜಗಳಲ್ಲಿ ಕೂಡ ಇದಿದೆ. ಆದರೆ ದೇವರು ನಿಮ್ಮನ್ನು ಪ್ರೀತಿಸ್ತಾರೆ. ದೇವರು ಬಡವನು ಎಂದು ನೋಡೋದಿಲ್ಲ, ಆದರೆ ನಾವು ಬಲದಿಂದ ಒಳ್ಳೆಯ ಕಾರ್ಯದಲ್ಲಿರಬೇಕೆಂದು ದೇವರು ನೋಡ್ತಾರೆ. ದೇವರು ದಾವೀದನನ್ನು ಹೆಚ್ಚಿಸಿದಂತೆ, ಲಾಜರ್ನನ್ನು ಪರದೇಶಿಗೆ ಕಳಿಸಿದಂತೆ ನಮ್ಮನ್ನು ಕೂಡ ಆತನು ಬಡತನದಲ್ಲಿದ್ದರು, ಬಲಹೀನತೆಯಲ್ಲಿದ್ದರು ದೇವರು ನಮ್ಮನ್ನು ಆತನು ತೆಗೆದುಕೊಳ್ತಾನೆ. ಚಿಂತೆ ಮಾಡಬೇಕಾಗಿಲ್ಲ. ನಾವು ಪ್ರಾರ್ಥನೆ ಮಾಡೋಣ, ದೇವರ ಕೈಯಲ್ಲಿ ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥಿಸೋಣ. ಪ್ರೀತಿಯ ತಂದೆಯಾದ ದೇವರೇ, ಬಡತನ ಸಿರಿತನಗಳನ್ನು ಕೊಡುವವನು, ಹೆಚ್ಚಿಸುವವನು, ಕಡಿಮೆ ಮಾಡುವವನು ನೀನೇ ಎಂದು ನಿನ್ನ ವಾಕ್ಯವು ಹೇಳುತ್ತಾ ಇದೆ. ಬಡವರನ್ನು ನೀನು ತಿಪ್ಪೆಯಿಂದ ಎಬ್ಬಿಸುತ್ತಿ ಅಂತ ಕೂಡ ವಾಕ್ಯ ಹೇಳುತ್ತಾ ಇದೆ. ಯೇಸು ನಾಮದಲ್ಲಿ ಕರ್ತನೇ, ಲೋಕವು ಅಂಥವನ್ನು ಗೌರವಿಸದೇ ಇರಬಹುದು, ಆದರೆ ನೀವು ನಿಮ್ಮ ಮಾತಿನಲ್ಲಿ ಐಶ್ವರ್ಯವಂತನು ಮತ್ತು ಬಡಲಾಜರ್ನ ಕುರಿತಾಗಿ ನಮಗೆ ಕಲಿಸಿಕೊಟ್ಟಿದ್ದೀರಪ್ಪ.
ಹೌದು, ನೀನು ಸ್ವಾಮಿ ಇಹಲೋಕದ ವ್ಯಕ್ತಿಗಳಂತೆ, ಇಹಲೋಕದ ರೀತಿ ನೀತಿಗಳಂತೆ ಅಳತೆ ಮಾಡುವಂಥ ದೇವರು ನೀವಲ್ಲ ಸ್ವಾಮಿ. ಆದರೆ ಅಪ್ಪ ದೇವರೇ, ನಾವು ನಮ್ಮ ಕುಟುಂಬಗಳನ್ನು ಹೇಗೆ ಭಕ್ತಿಯಲ್ಲಿ, ನೀತಿಯಲ್ಲಿ, ಒಳ್ಳೆಯತನದಲ್ಲಿ ನಾವು ನಡೆಸಿದ್ವಿ ಎಂಬುದು ಮುಖ್ಯ ಅಪ್ಪ. ಯಾಕೆಂದರೆ ನಿಮ್ಮ ವಾಕ್ಯದಲ್ಲಿ ಒಂದು ವಾಕ್ಯವನ್ನು ನಾವು ನೋಡುತ್ತೇವೆ, ಒಬ್ಬ ಮನುಷ್ಯನು ಲೋಕವನ್ನೆಲ್ಲ ಸಂಪಾದನೆ ಮಾಡಿಕೊಂಡ್ರು ಅವನ ಆತ್ಮ ನಷ್ಟಪಟ್ಟರೆ ಅವನಿಗೇನು ಪ್ರಯೋಜನ ಎಂದು ನಿನ್ನ ವಾಕ್ಯವೇ ಹೇಳುವಂತೆ, ನೀವು ತಾನೇ ನಾವು ಬಡವರಾದರೂ ಆದರೆ ನಾವು ದೇವರ ವಾಕ್ಯದಲ್ಲಿ, ದೇವರಲ್ಲಿ ನಾವು ಶ್ರೀಮಂತರಾಗಿದ್ದೇವೆ. ಅಪ್ಪ, ದಾವೀದನನ್ನು ಕುರಿಗಳಿಂದ ಹೋಗುತ್ತಿದ್ದವನನ್ನು ಅರಸನನ್ನಾಗಿ ಮಾಡಿದ ದೇವರು, ಬಡಲಾಜರನನ್ನು ಪರದೇಶಿಗೆ ಹೋಗುವಂಥ ಘಟನೆಯನ್ನು ನಮಗೆ ವಿವರಿಸಿದ ಆತನು, ನಿಮಗೆ ಸ್ತೋತ್ರ. ಇವತ್ತು ಯಾರಾದರೂ ಅಯ್ಯೋ ನಾನು ಬಲಹೀನತೆಯಲ್ಲಿದ್ದೇನೆ, ನಾನು ಬಡವನಾಗಿದ್ದೇನೆ, ನನ್ನ ಸ್ಥಿತಿ ಹೀಗಿದೆ ಎಂದು ದುಃಖಿಸುತ್ತಿದ್ದರೆ ಅಪ್ಪ, ಅವರ ಅವಶ್ಯಕತೆಗಳನ್ನು ಪೂರೈಸುವ ದೇವರು ನೀನಪ್ಪ. ಯಾವತ್ತಿಗೂ ಇಲ್ಲದೆ ಇರುವಂಥದ್ದಕ್ಕೆ ನಾವು ಚಿಂತೆ ಮಾಡಿ ದುಃಖಿಸುವುದಕ್ಕಿಂತ ಇರುವುದರಲ್ಲಿ ನಾವು ಸಂತೃಪ್ತರಾಗುವುದಕ್ಕೆ ನಮಗೆ ಸಹಾಯ ಮಾಡಿಕೊಡ್ರಿ. ಖಂಡಿತವಾಗಿ ನೀವು ತಾನೇ ಈ ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತೀರಿ ಎಂದು ನಮ್ಮ ಒಬ್ಬೊಬ್ಬರನ್ನು ಅನುಗ್ರಹಿಸಿ ಆಶೀರ್ವದಿಸಿ ನಿನ್ನ ಮಹಿಮೆಯಿಂದ ತುಂಬಿಸುತ್ತೀರಿ ಎಂಬುದಾಗಿ ನಮ್ಮ ಕರ್ತನು ಒಡೆಯನು ರಕ್ಷಕನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನಾದ ಯೇಸುವಿನ ಮಧುರವಾದ ನಾಮದಲ್ಲಿ ವಂದನೆಗಳು. ನೀವು ಪ್ರತಿದಿನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ. ಎಲ್ಲಿ ಎಷ್ಟು ಜನ ಕೊನೆವರೆಗೂ ನೋಡಿದ್ದೀರಾ ಅಂತ ನನಗೆ ಗೊತ್ತಿಲ್ಲ. ಆದರೆ ನನ್ನ ಹೃದಯಪೂರ್ವಕವಾಗಿ ಕೊನೆಯವರೆಗೂ ನೋಡಿದಂಥ ನಿಮಗೆ ನಾನು ವಂದನೆಗಳನ್ನು ಹೇಳಬೇಕು ಅಂತ ನನ್ನ ಹೃದಯದಲ್ಲಿ ಅನ್ನಿಸ್ತಾ ಇತ್ತು. ನಾವು ಪಡುವ ಕಷ್ಟವನ್ನು ನೀವು ತುಚ್ಛವಾಗಿ ನೋಡದೆ, ಏನೋ ಅಂತ ನೋಡದೆ ಇಲ್ಲಿವರೆಗೂ ನೋಡಿದ್ದೀರಾ. ದೇವರು ನಿಮ್ಮನ್ನು ಯಥೇಚ್ಛವಾಗಿ ಆಶೀರ್ವದಿಸಲಿ, ನಿಮ್ಮನ್ನು ಉನ್ನತಿಗೆ ತರಲಿ ಅಂತ ಪ್ರಾರ್ಥಿಸ್ತೇನೆ. Shalom, praise the Lord Jesus.